ಇವತ್ತಿನ ವಿಡಿಯೋ ನಾನು ಈಗ ಶುರು ಮಾಡಾಕತ್ತೇನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಪೂಜೆ ಮಾಡಿದ್ದ ವಿಡಿಯೋ ಕ್ಲಿಪ್ಪಿಂಗ್ ನಿಮ್ಮ ಜೊತೆ ಶೇರ್ ಮಾಡಾಕತ್ತೇನಿ. ಏನಾದರೂ ಸ್ಪೆಷಲ್ ಡೇ ಇತ್ತಂದ್ರೆ ನಾನು ತುಪ್ಪದ ದೀಪನ ಹಚ್ಚಿರ್ತೇನೆ. ಅದು ಮತ್ತು ಎರಡು ಎಕ್ಸ್ಟ್ರಾ ದೀಪಾತಿ ಹಚ್ಚಿರ್ತೇನೆ ನಾನು. ತುಪ್ಪದ ದೀಪ ಹಚ್ಚೋದ್ರಿಂದ ಏನೋ ಒಂಥರ ಖುಷಿ ಅಂತ ಅನಿಸ್ತೈತಿ.
ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ್, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ಹೇಳಿ ಶೇರ್ ಮಾಡ್ತೀನಿ. ಈಗಷ್ಟನ್ನ ಎದ್ದೇನಿ. ಇದನ್ನು ಹೊರಗಿನಷ್ಟ ಕಸ ಗುಡಿಸಿ. ನಮ್ಮ ಮನೆಯವ್ರಿಗೆ ಚಾ ಬೇಕಂತ, ಹಾಗಾಗಿ ಚಾ ಕಾಸು ಕೊಡ್ತೇನೆ. ನಿನ್ನೆ ಹಾಲು ಒಯ್ಲಿಲ್ಲ, ಒಂದು ಹಂಗೆ ತೆಗೆದು ಫ್ರಿಜ್ನಾಗ ಇಟ್ಟಿದ್ದೆ, ಹಂಗದವ. ಅದು ಫುಲ್ ಐಸ್ ಆಗಿಬಿಟ್ಟಿತ್ತು. ಸಮ್ಮರ್ ಟೈಮಲ್ಲಿ ಜಾಸ್ತಿ ಇದನ್ನ ಇಟ್ಟಿರ್ತೇವಿಲ್ಲ, ಹಂಗಾಗಿ ಐಸ್ ಆಗಿಬಿಟ್ಟಿತ್ತು. ಅದನ್ನು ಕಾಸಕ್ಕಂತ ಇಟ್ಟೇನಿ. ಈಗ ಚಾ ಕಾಸ್ಬೇಕು. ಚಾ ಕಾಸಿ ನೋಡೋಣ್ರಿ, ಇವತ್ತಿನ ರೊಟೀನ್ ಹೆಂಗೆಲ್ಲ ಹೋಕೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಚಾ ಪುಡಿ ಖಾಲಿ ಆಗಿತ್ತು. ಚಾ ಪುಡಿ ತೊಗೊಂಬಂದ ನಮ್ಮ ಮನೆಯವರು. ಇವು ಹೆಂಗಿದ್ರು ಖಾಲಿ ಇದಾವ, ಹಾಗಾಗಿ ಇದ್ರೊಳಗನ ಹಾಕೋತೇನೆ ನಾನು. ಯೂಸ್ ಮಾಡಕ್ಕಂದ್ರೆ ತಂದಿರ್ತೈತಲ್ಲ ಪ್ಲಾಸ್ಟಿಕ್ ಡಬ್ಬಿಗಳು, ಅದ್ರಾಗ ಇದ್ರಾಗ. ಹಾಕ್ಬೇಕಂತನ ಏನಿಲ್ಲ. ಇದು ಮತ್ತು ನಾನು ಒಂದು ಡಬ್ಬಿಯೊಳಗೆ ಹಾಕಿಟ್ಟಿರ್ತೇನೆ, ಇಲ್ಲಾಂದ್ರೆ ಹಿಂಗೆ ಸುತ್ತಿ ರಬ್ಬರ್ ಹಾಕಿಟ್ಟಿರ್ತೇನೆ ಇದಕ್ಕೆ, ಗಾಳಿ ಆಡಬಾರ್ದು ಅಂತ ಹೇಳಿ.
ಬರೀ ಬೈಸ್ಕೊಳ್ಳೋದು ನೋಡ್ರಿ. ನಾ ಎಲ್ಲಾರು ಹೋಗ ನಾವು ಇಲ್ಲೇ ಮದುವೆ ಐತಿ, ಮದುವೆ ಹೇಳೋಗ್ಯಾರ ಅವ್ರು. ನಮ್ಮ ಮನೆಯವರು ಮದುವೆಗೆ ಹೊಂಟಾರ, ನಾನು ಮದುವೆಗೆ ಹೊಂಟೇನಿ. ನಿಮ್ಮನ್ನು ಮದ್ವೆ ಕರ್ಕೊಂಡಕ್ಕೆನೆಲ್ಲ ಏನು ವಿಡಿಯೋ ಗಿಡಿಯೋ ನೋಡ್ತೇನೆ, ಗೊತ್ತಿಲ್ಲ ನನಗೆ, ಮಾಡಾಕಿಲ್ಲ ಅಂತ ಅನ್ಕೋತೀನಿ ನಾನು.
ಯಪ್ಪಾ, ಕಾರಿನ ಸ್ಮೆಲ್ ಅಂದ್ರೆ ಆಗಿ ಬರಂಗಿಲ್ಲ ನನಗೆ. ಈಗ ಶುರು ಆತು. ಏನು ದಗದಿಲ್ಲ ಬಗಸಿಲ್ಲ, ಆದರೂ ಸಜ್ಜಾಗಕ್ಕ.
ಎಲ್ಲಾರು ಹೋಗೋತ್ನ ಹೇಳ್ತೈತೆ, ನಾವು ಸಜ್ಜ ಆಗೋಕಿನ ಮೊದಲು ಸಜ್ಜಾಗಿ ನಿಂದಿರ್ಬೇಕಂತ. ಮತ್ತೆ ಚಂದ್ ಚಂದ ಹೇಳಿ ಬಿಡ್ತೈತಿ.
ಹತ್ಲಿ?
ಹ್ಞೂ, ಹತ್ತು.
ಬಿಡು. ಹೆಂಗೈತಿ ಹೇಳ್ರಿ ನಮ್ಮ ಜೋಡಿ? Made for each other.
ರೊಕ್ಕ ತಗೊಂಡಿಲ್ಲ, ಹಂಗೆ ಕೈಯಾಗ ಹಿಡ್ಕೊಂಡು ಹೋಗಾಕಿ ಅವನ.
ಮತ್ತೆ ಎಲ್ಲರೂ ಅಲ್ಲಿ ಸೊರಕ ಕೈ ಕೊಡ್ತಾನೆ. ನಾ ಬ್ಯಾಗಿಗೆ ಏನು ತೊಗೊಂಡಿಲ್ಲ, ಖರ್ಚಿಪ್ ತೊಗೊಂಡೇನಿ, ರೊಕ್ಕ ತೊಗೊಂಡೇನಿ. ಇಷ್ಟ ಬ್ಯಾಗ್ ತೊಗೋಬೇಕಂತ.
ಫೋನ್ಯಾಗ ಹಾಕ್ಲ ಎಂದು.
ಫೋನ್ ಕವರ್ ಕಾಣಿಸ್ತದ.
ಕಾಣಿಸ್ಲಿಲ್ಲ, ನೀನೇನು ಮಾಡ್ಬೇಕು?
ಬೇಡ, ಅಷ್ಟೇ ಮಾಡ. ಅಲ್ಲಿ ಸುರೇಖ ಕೈ ಕೊಡ್ತೀನಿ. ನಾನು ಫೋಟೋ ತಗೊಳಕ್ಕಾಗಲಿಲ್ಲ, ಎಷ್ಟು ಚಂದ ರೆಡಿ.
ನೀ ಏನ್ ಮಾಡಿದ್? ನೀ ಹರ್ಯಾಗಿಂದ ಖಾಲಿ ಐತಿ.
ಇಲ್ಲ.
ನೀನ್ ಈಗೇನಿಲ್ಲಲ್ಲ, ನಾವು ಹೋಗಿ ಇನ್ನ ಮುಂಜಾನೆ ಒಂದು ತುತ್ತು ಕೋಳಿ ಇಲ್ಲ ನಮಗೆ. ಯಾವಾಗ ಹೇಳ್ತೈತೆ, ಹೋಗೋದಿದ್ದಾಗ ಪಟಕ್ನ ಸಜ್ಜ ಆಗುತ್ತೆ. ಗಣಮಕ್ಳಿಗಿನ ಮೊದಲು ಹೆಣ್ಮಕ್ಳು ಸಜ್ಜ ಹಾಕಿ ಕೂತ್ರೆ ಒಂದು ತಗದ.
ನಾನಿಲ್ಲಿ ಸುರೇಖಕರ ಮನೆಗೆ ಬಂದ ಒಂದು 10-15 ನಿಮಿಷ ವೆಯ್ಟ್ ಮಾಡಿದ್ವಿ. ಅವ್ರ ಮನೆಯವ್ರು ಬರಲಿಲ್ಲ, ಬ್ಯುಸಿ ಇದ್ರ. ಹಾಗಾಗಿ ಚಾತಿ ಕಾಸ್ತೀನಂತಂದ್ರೆ ಚಾತಿ ಏನು ಬ್ಯಾಡ ಅಂತೇಳಿ ಅಂತಂದೆ. ಹಂಗೆ ಅವ್ರು ಕೂಡ ಮಾತಾಡ್ಕೊಂತ ಕುಂತು ವಿಡಿಯೋತಿ ಏನು ಮಾಡಿರ್ಕಿಲ್ಲ. ಈಗ ಹೊಂಟಿ ನೋಡ್ರಿ ಮದುವೆಗೆ. ನಾನು ಬಂದಿರೋದು ಬಟ್ಗುರ್ಕಿಗೆ. ಇದು ಬಟಕುರ್ಕಿ ಏರಿಯಾ ನೋಡ್ರಿ. ಸುರೇಖರ ಮನೆಯಿಂದ ಹೊಂಟೇವಿ. ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಖಂಡಿತ ನಿಮ್ಗೆ ವಿಡಿಯೋ ಇಷ್ಟ ಆಕೈತಿ. ನಾನು ಮದ್ವೆಗೆ ಹೋಗಿ ವಿಡಿಯೋದು ಏನು ಶೇರ್ ಮಾಡೋಕೆ ಆಗಲಿಲ್ಲ ನನಗಲ್ಲೇ. ಯಾಕಂದ್ರೆ ಹಿಂಗೆ ಫ್ಯಾಮ್ಲಿ ಫ್ರೆಂಡ್ಸ್ ಮದುವೆ ಆದ್ರೆ ನಾವು ಕ್ಲೋಸ್ ಇರೋರ್ದಾದ್ರೆ ವಿಡಿಯೋದಿ ಶೂಟ್ ಮಾಡ್ಬೋದು. ಬಟ್ ಅಲ್ಲೇ ಇಲ್ಲೇ ಊರಾಗಿನವ್ರದ್ದಿತ್ತು, ಹಂಗೆ ಹೋಗಿದ್ವಿ ನಾವು. ಅಲ್ಲೇನೂ ವಿಡಿಯೋತಿ ಶೂಟ್ ಮಾಡಲಿಲ್ಲ, ತಡನೂ ಮಾಡಲಿಲ್ಲ ನಾವು. ಅರ್ಧ ತಾಸ್ನಾಗ ಒಂದು 4 ಕಿಲೋಮೀಟ್ರ್ ದೂರ ಅಷ್ಟೇ ಇತ್ತು. ಸುರೇಖಕ್ಕರ ನಮ್ಮ ಮನೆಯವ್ರು ಒಂದು ಬೇರೆ ಕಡೆ ಮದ್ವೆಗೆ ಹೋಗಿದ್ರಲ್ಲ, ಅವ್ರ ಮನೆಯವ್ರ ಜೊತೆ ನಾವು ಹೋಗಿದ್ವಿ ಬೈಕಲ್ಲೇ. ಅವರು ನಾವು ಕೂಡ ಹೋಗಿ ಊಟ ಮಾಡಿಕೊಂಡು ಆ ರೀತಿ ಹಾಕಿ ಬಂದೀವಿ ಮನೆಗೆ. ಅಂದ್ರೆ ಈಗ ಹಳ್ಳಿಗಳ ಕಡೆ ಹೆಂಗಂತಂದ್ರೆ ಒಂದೊಂದು ಜಾತಿ ಧರ್ಮದವ್ರದ್ದು ಮದುವೆ ಒಂದೊಂದು ಥರ ಇರ್ತೈತಲ್ಲ, ಏನಾದರೂ ಡಿಫ್ರೆಂಟಾಗಿ ಸ್ಪೆಷಲಾಗಿ ಇರ್ತೈತೆ ಅಂಥೇಳಿ ನಾನು ಹೋಗಿದ್ನಿ. ಬಟ್ ಏನೂ ಡಿಫ್ರೆಂಟ್ ಸ್ಪೆಷಲ್ ಅಂತ ನನಗೇನು ಅನ್ನಿಸ್ಲಿಲ್ಲ. ಸೇಮ್ ಈಗ ನಮ್ಮ ಹೆಂಗೆ ಅಕ್ಕಾರ ಮದ್ವೆ ಹಂಗೆ ಆತ. ಯಾಕಂದ್ರೆ ಜಾಸ್ತಿ ನಾನು ಹೇಳಿದ್ನಲ್ಲ, ಜಾಸ್ತಿ ಕ್ಲೋಸು ಪರಿಚಯ ಇರೋದಾದ್ರೆ ನಾನು ಶೇರ್ ಮಾಡ್ತಿದ್ನಿ. ಇಷ್ಟು ಸಿಂಪಲ್ಲಾಗಿ ನಾನು ರೆಡಿಯಾಗಿ ಹೋಗಿದ್ನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮದುವೆಗಳಲ್ಲಿಯೂ ಸಹಿತ ರೊಟ್ಟಿ ಊಟನೇ ಇರ್ತೈತಿ. ಸಜ್ಜಿ ರೊಟ್ಟಿ, ಚಪಾತಿ, ಪಲ್ಯ, ಚಟ್ನಿ ಇದೆಲ್ಲ ಕಂಪಲ್ಸರಿ ಇದ್ದೇ ಇರ್ತೈತಿ. ಸಜ್ಜಿ ರೊಟ್ಟಿ ಮತ್ತು ಚಪಾತಿ ಮಾಡಿಸ್ಲಿಲ್ಲ ಅಂದ್ರೆ, ಅಯ್ಯೋ ಸಜ್ಜಿ ರೊಟ್ಟಿ ಚಪಾತಿನ ಸಜ್ಜಿ ವಾರ ಆಗಲಿ ಜೋಳದ ವಾರ, ಅಯ್ಯೋ ರೊಟ್ಟಿನೇ ಮಾಡಿಸಿರ್ಕಿಲ್ಲ ಅವ್ರು ಮದ್ವೆಯಾಗ, ಅಯ್ಯೋ ಆದಂತ ಇದಂತ ಅದೇನು ಊಟ ಬರೋಬ್ಬರಿ ಆಕ್ಕೈತಿ ಅಂತಂತಾರೆ ನಮ್ಮ ಕಡೆ. ಹಾಗಾಗಿ ಕಂಪಲ್ಸರಿ ರೊಟ್ಟಿ ಊಟನೇ ಇರ್ತೈತಿ. ಮತ್ತು ಅದ್ರ ಜೊತೆ ಸ್ವೀಟ್ನೂ ಇರ್ತೈತಿ. ಪಾಯಸ ಮಾಡಿದ್ರೆ ಪಾಯಸ, ಮತ್ತು ಇನ್ನೊಂದು ಇದು ಕುಂದ ಥರ ಪೇಡೆ ಇತ್ತದ, ಕವಾ ಪೇಡೆನಲ್ಲ ಕುಂದ ಥರ ಇತ್ತು, ಕುಂದ ಥರ ಅಂತ ಅನ್ನಿಸ್ತು ನನಗೆ. ತಿಂದೆ, ಊಟ ಮಾಡ್ಕೊಂಡು ಬಂದ್ವಿ. ನಾನು ರೈಸ್ ಉಣ್ಣಂಗಿಲ್ಲಲ್ಲ, ಪಾಪ ಸುರೇಖರ್ ಅವರು ನನ್ನ ಜೊತೆ ಅವರು ರೈಸ್ ಉಣ್ಣಲಿಲ್ಲ. ಅದರೊಳಗೆ ಬಿಸಿಲು ಭಾಳ ಅಲ್ರಿ, ಊಟ ಅಷ್ಟೊಂದು ಹೋಗಂಗಿಲ್ಲ. ಚಪಾತಿ, ರೊಟ್ಟಿ, ಪಲ್ಯ, ಶಾವಿಗೆ ಪಾಯಸ ಇತ್ತು. ಅದನ್ನಷ್ಟು ತಿನ್ಕೊಂಡು ಅರ್ಧ ತಾಸ್ನ್ಯಾಗ ಹೋಗಿ ಮದ್ವೆ ಮುಗಿಸ್ಕೊಂಡು ಬಂದ್ವಿ ನಾವು. ನಮ್ಮ ಮನೆಯವ್ರು ಸಂಜೆಗೆ ಬರ್ತಾರೆ, ಯಾಕಂದ್ರೆ ಅವರೊಂದು ಕಡೆ ನಾವೊಂದು ಕಡೆ ಅಂತ ಹೋಗಿರ್ತೇವಲ್ಲ, ಹಿಂಗೆ ಯಾರಾದರೂ ಜೋಡಿದ್ರಂದ್ರೆ ಹೋಗ್ತೇವೆ. ಜಾಸ್ತಿ ನಾನು ಹೋಗಂಗಿಲ್ಲ ಎಲ್ಲಾದ್ರೂ. ಭಟ್ರು ನಾಗನೂರು ಹಿಂಗೆ ಏನಾದರೂ ಮದ್ವೆ ಗೀದ್ವೆ ಬಂದಿರ್ತಾವೆ, ನಮ್ಮ ಮನೆಯವ್ರನ್ನ ಜಾಸ್ತಿ ಹೋಗ್ತಾರೆ. ನಾನು ಎಲ್ಲಿ ಜನರ ಮಧ್ಯೆ ಬರೋಕೆ ಇಷ್ಟಪಡಂಗಿಲ್ಲ. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಒಂಟಿಯಾಗಿನ ಇರಬೇಕಂತ ಅನಿಸ್ತೈತಿ. ಹಾಗಾಗಿ ನಾನು ಎಲ್ಲಿ ಹೋಗಕ್ಕೆ ಇಷ್ಟನೂ ಪಡಂಗಿಲ್ಲ. ಇಲ್ಲೇ ಮನ್ಯಾಗ ನಾನು ನೇಚರ್ ಮಧ್ಯೆನ ನೇಚರ್ ನೋಡ್ಕೊಂತನ ಇರ್ತೀನಿ. ಅದೇ ಒಂಥರ ನನ್ಗೆ ಖುಷಿ ಅಂತ ಅನಿಸ್ತೈತಿ. ಯಾಕಂದ್ರೆ ನಾವು ಇನ್ನೊಂದು ಹೆಂಗಂತಂದ್ರೆ, ನಂಗೆ ಪರಿಚಯನೇ ಇಲ್ಲದೆ ಇರೋರು ಜನರ ಜೊತೆ ನಾನು ಬೆರೀತೇನೆ. ಹಂಗೆ ಹಿಂಗಂತ ಏನೋ ಕೆಲವ್ರು ಕೇಳ್ತಿರ್ತಾರೆ, ಕೆಲವ್ರು ಕೇಳಲ್ಲ. ಬಟ್ ಪರಿಚಯ ಇದ್ದವ್ರ ಜೊತೆ ಹೆಂಗೆ ಆಕೈತೆ ಅಂತಂದ್ರೆ, ಎಲ್ಲಿ ಹೋದ್ರುನು ಮಗು ವಿಷಯನ ಮಾತಾಡ್ತಾರಲ್ಲ, ಅವ್ರು ಫೀಲ್ ಮಾಡ್ಕೋತಾರೆ ಆಗಿಲ್ಲಲ್ಲ ಅಂಥೇಳಿ. ಬಟ್ ಅದು ನಮಗೆ ಹೆಂಗೆ ಆಕೈತೆ ಅಂತಂದ್ರೆ, ಅದು ಗಾಯ ಮಾಯ್ತಿರ್ತೈತಿ, ಅದಕ್ಕೆ ಮತ್ತೆ ಚುಚ್ಚಿ ಚುಚ್ಚಿ ಗಾಯ ಮಾಡಿದರೆ ಎಷ್ಟು ನೋವು ಆಕೈತಲ್ಲ, ಹಂಗೆ ಮನ್ಸಿಗೆ ಅಷ್ಟೇ ನೋವು ಆಕೈತಿ. ಹಾಗಾಗಿ ನಾನು ಹೋಗಕ್ಕೆ ಇಷ್ಟಪಡಂಗಿಲ್ಲ. ನಮ್ಮ ಮನೆಯವ್ರು ಇಲ್ಲ ಹೋಗಬೇಕು ಬರಬೇಕು ಹೀಗೆಲ್ಲ ಹೇಳ್ತಾರೆ ಅವ್ರು. ಇಲ್ಲಪ್ಪ, ಬೇಕಾದ್ರೆ ಹೋಗು, ಬ್ಯಾಡಂದ್ರೆ ಬಿಟ್ಬಿಡು, ನನಗೇನು ಫೋರ್ಸ್ ಮಾಡಕ್ಕೆ ಹೋಗಬೇಡ ನೀನು ಅಂತೇಳಿ ನಮ್ಮ ಮನೆಯವ್ರಿಗೆ ನಾನು ಜೋರು ಮಾಡ್ತೀನಿ. ನಾನು ಸೀರೆ ಉಟ್ಕೊಂಡಿದ್ನಲ್ಲ ಹಾಗಾಗೈತೆ ಅಂತ ಹೇಳ್ರಿ. ನಾನು ಹೇಳಿದ್ನಲ್ಲ ಅಷ್ಟು ಸಿಂಪಲಾಗಿ ಇನ್ನೂ ಹೋಗಿದ್ನಿ. ಮತ್ತು ನನಗೆ ಇನ್ನೊಂದು ಏನಾದರೂ ಬೇಜಾರಾತಂದ್ರೆ ನಾನು ಏನು ಮಾಡ್ತೇನೆ ಅಂತಂದ್ರೆ, ಸೂರ್ಯದೇವ ಅದನ್ನಲ್ಲ, ಇಲ್ಲಿ ಸಾಯಂಕಾಲ ಟೈಮಲ್ಲಿ ಸೂರ್ಯದೇವ ಎಷ್ಟು ಚಂದ ಕಾಣಿಸ್ತಿರ್ತಾನೆ, 5:30, 5:30ಗೆ ಅಂತ ಅನಿಸ್ತೈತಿ. ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತಾನೆ ನಮ್ಮ ಮನೆ ಕಿಟಕಿಯೊಳಗೆ. ಅದ್ರ ಅಪೋಸಿಟನ್ನು ರಾಯರ ಫೋಟೋ ಮತ್ತು ಶಿವನ ಮೂರ್ತಿ, ಆಂಜನೇಯ ಫೋಟೋ ಅದಾವಲ್ಲ, ಇಲ್ಲಿ ಸೂರ್ಯದೇವನ ಜೊತೆ ಮತ್ತು ಆಂಜನೇಯ ಸ್ವಾಮಿ ಜೊತೆ, ಈಶ್ವರನ ಜೊತೆ ಮಾತಾಡ್ಕೋತ ಏನಾದರೂ ನಂಗೆ ಬೇಜಾರಾದ್ರೆ, ಖುಷಿ ಆದ್ರೆ ಎಲ್ಲನೂ ನಾನು ಅವ್ರ ಮುಂದೆನೇ ಶೇರ್ ಮಾಡ್ಕೋತೇನೆ. ಯಾಕಂದ್ರೆ ಮನುಷ್ಯರನ್ನ ನಾವು ಅಷ್ಟಾಗಿ ನಂಬಕ್ಕೆ ಹೋಗ್ಬಾರ್ದು. ನಾವು ಏನೋ ಪರ್ಸ್ನಲ್ ಆಗಲಿ ಮತ್ತೊಂದಾಗಲಿ ಏನೋ ನಮ್ಗೆ ಬೇಜಾರಾಗೈತಿ, ಖುಷಿ ಆಗೈತಿ ಅಂತ ನಾವು ಶೇರ್ ಮಾಡಿಕೊಂಡಾಗ ಜಲಸ್, ಹೊಟ್ಟೆ ಕಿಚ್ಚು ಪಟ್ಕೊಂಡು ಅಥವಾ ಬೇರೆ ಏನೋ ಥರ ಏನೋ ಸಮಥಿಂಗ್ ಬೇರೆ ಏನಾದರೂ ಆಗಿ ಅದು ಮತ್ತೆ ನಮ್ಮ ಮನ್ಸಿನ ಮ್ಯಾಗ ಕೆಟ್ಟ ಪರಿಣಾಮ ಬೀರ್ತೈತಿ. ಅದಕ್ಕೋಸ್ಕರ ನಾನು ಜಾಸ್ತಿ ಈಗ ದೇವ್ರ ಜೊತೆನೇ ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಮುಂಜಾನೆಗೇನು ಹಾಲು ಅದಾವ ಅಂಥೇಳಿ ನಾನು ಹಾಲು ಇಟ್ಕೊಳ್ಳಿಲ್ಲ. ಕಾಸಿನ ಗ್ಯಾಸಿನ ಮ್ಯಾಗ ಕಾಸಿರ್ತೇವಲ್ಲ, ಹಾಗಾಗಿ ಅವು ನೋಡೇ ಇಲ್ಲ. ಈಗ ಚಾ ಕಾಸಕ್ಕೆ ಬಂದಾಗ ನೋಡಿದೆ, ಹಾಲು ಉಳದಾವು. ಈಗ ಇಲ್ಲಿ ಊರಾಗಿಂದ ಬಂದಾಗ ಅವ್ರಿಗೆ ಚಾ ಕಾಸ್ಬೇಕು, ಕರಿ ಚಾ. ಏನು ಜಿಪ್ಪನ್ ಅದಾರ ಇವ್ರು ಅನ್ಕೋತಾರ. ಮನ್ಯಾಗ ಆಕಳ ಹಿಂಡು ಆಕಳಿದ್ದ ಚಾ ಕಾಸು ಹಾಲು ಇಟ್ಕೊಳಂಗಿಲ್ಲಲ್ಲ, ಎಷ್ಟಾರ ಜಿಪ್ಪನ್ತನ ಮಾಡಿ ಎಷ್ಟಾರ ಗಳಿಸ್ತಾರ ಅಂತ ಅನ್ಕೋತಾರ. ಕೆಲವೊಂದು ಟೈಮ್ ಹಿಂಗೂ ಹೊಕ್ಕಿರ್ತೈತ್ರಿ. ಕಂಡಾಪಟ್ಟಿ ಹಾಲು ಹಂಗೆ ಐಸ್ ಕ್ರೀಮ್ ಮಾಡಿದ್ರ ಅದಂತ ಅನ್ಕೊಂಡು ಯಾಕೋ ಮೂಡ್ ಸರಿ ಇಲ್ಲ, ಸರಿ ಇರಲಿಲ್ಲ, ಹಂಗಾಗಿ ಹಂಗೆ ಬಿಟ್ಟು ಹೋದೆ. ಅವು ಹಾಲು ಫ್ರಿಜ್ನಾಗ ಇಟ್ಟು ಹೋಗಿದ್ರೆ ಚಲೋ ಇರ್ತಿತ್ತು ಅವು. ನಾನು ಹಂಗೆ ಕಡಾಕ ಇಟ್ಟು ಹೋಗೇನಿ. ಅವು ಬಿಸ್ಲಿಗೆ ರೀ ಮೊದ್ಲು ನಮ್ಮ ತಗಡಿನ ಮನೆ, ನಮ್ಮ ಮನೆಯವ್ರು ಏನಂತಾರೆ ಏನೋ ಇಲ್ಲ. 1 ಲೀಟ್ರ್ ಹಾಲಿದ್ದು ಅದ್ರ ಸಂಬಂಧ ಇಟ್ಕೊಳ್ಳಿಲ್ಲ ನಾನು. ಅಡುಗೆ ಸಂಜಿಕೆ ಗೊಂಜಾಳ ನುಚ್ಚು ಕಲೆಗೆ ಗೊಂಜಾಳ ನುಚ್ಚು ಹಾಕ್ಸಕಂತ ನಿನ್ನೆ ಕೊಟ್ಕಳ್ಸೀನಿ, ಹಾಕ್ಸಿಲ್ಲೇನೋ ಹಾಕಿಲ್ಲ ಅಂತ. ಅನ್ನ ಮಾಡಬೇಕು ನಮ್ಮ ಮನೆಯವ್ರಿಗೆ. ಶೇಂಗಾ ಕಾಳಿನ ಸಾರು ಐತಿ, ನಾನು ರಾಗಿ ಮುದ್ದೆ ಮಾಡ್ಕೊಳ್ಳ ಅಂತ. ರೊಟ್ಟಿ ಅದಾವ, ತಂಗೂರು ರೊಟ್ಟಿ, ಕಡಕ್ ರೊಟ್ಟಿ. ನೋಡ್ಬೇಕು ಏನೇನು ಆಕೈತೆ ಸಂಜೆ ಊಟ. ನಿಮ್ಮ ಕಡೆ ಮಳೆ ಆಗೈತಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋನ ಯಾವ ಊರ್ನವ್ರು ನೋಡಾಕತ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ನಿನ್ನೆ ಒಂದೀಟ್ ಮಳೆ ಆತು ರಾತ್ರಿ ಒಂದೀಟ್, ಹಂಗೇನು ಜೋರೇನಲ್ಲ, ಬಟ್ ಆದ್ರೂ ಸಾಯಿ ಹೊತ್ನ್ಯಾಗ ಬಾಯಾಗ ನೀರು ಬಿಡ್ತಾರಲ್ಲ ಹಂಗೆ ಭೂಮಿ ತಾಯಿ ಮಡ್ಲಿಗೆ ಒಂದೀಟ ಮೇಘರಾಜ ತಂಪ್ ತಂಪ್ ಮಾಡಿ ಹೋದ. ಆದ್ರೆ ಬೆಳಿಗ್ಗೆ ಹೆಂಗೆ ಆಕೈತಂದ್ರೆ ಮತ್ತೆ ಹಾಕೊಂತಿರ್ಬೇಕಿಲ್ಲ ಅಂದ್ರೆ ಅರ್ಗವಾಗಿ ತೀರಾ ತ್ರಾಸ ಆಕೈತಿ. ಆಗ್ಬೋದ್ರಿ ಮಳೆ ಇವತ್ತೆಲ್ಲ ನಾಳೆ. ಬರ್ರಿ ಕರಿ ಚಾ ಕುಡಿನಂತ. ಕರಿ ಚಾ ಯಾರಿಗೆಲ್ಲ ಇಷ್ಟ ಅಂತ ಹೇಳ್ರಿ. ಬ್ಲ್ಯಾಕ್ ಟೀ ಅಂದ್ರೆ ಅದೇನೋ ಒಂಥರ ಇದು ಅನಿಸ್ತೈತಿ, ಅದ ಕರಿ ಚಾ ಅಂದ್ರೆ ಹೆಂಗೆ ಅನಿಸ್ತೈತಿ ಹೇಳ್ರಿ. ಕುದಿಯಾಕತೈತಿ, ಕುದಿಬೇಕು. ನಮ್ಮ ಮನೆಯವ್ರಿಗೆ ಭಾಳ ಕುದಿಸ್ಬಾರ್ದು ಚಹಾ ಪುಡಿ ಹಾಕೋದ್ರಿಂದ, ಅದು ಒಂದು ಸಮಸ್ಯೆನ ನನಗೆ.
ಹೊರಗಿನ ಕಿಚನ್ ಬಂದೆ ಇಲ್ಲಿ ಒಲೆ ಏನು ಹೊತ್ಸಿದ್ನಲ್ಲ, ಹೊತ್ಸಿದ ನಂತರ ಇಲ್ಲಿ ಜಿಗಿಟ್ ಹಾಕೊಳಕತ್ತೇನಿ. ಒಬ್ಬರು ರೆಗ್ಯುಲರಾಗಿ ಮತ್ತು ಪರ್ಸ್ನಲಾಗಿ ಕೇಳಿ ಕೇಳ್ತಾರೆ. ನಾನು ಪ್ರತಿ ಸಲನೂ ರೊಟ್ಟಿ ಮಾಡಿದಾಗ ಒಂದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ನಾನು ಶೇರ್ ಮಾಡ್ಕೊಂಡಿರ್ತೇನೆ. ನಾವು ರೊಟ್ಟಿ ಮಾಡ್ಬೇಕಾದ್ರೆ ಹಿಟ್ಟು ಸಣಸ್ಕೊಂಡಿಂದ ನೀರು ಕುದಿಸ್ಕೋಬೇಕು. ಕುದಿಸ್ಕೊಂಡ ನಂತರ ನಾನು ಅಲ್ಲಿ ಹಿಟ್ಟೊಳಗೆ ಏನು ಎಷ್ಟು ಬೇಕು, ನಾವು ರೊಟ್ಟಿ ಎಷ್ಟು ಮಾಡ್ತೀವಿ ಹಂಗೆ. ಕೆಲವೊಂದು ಈಗ ಮಾಲೆಲ್ಲ ನೀವು ಹಿಟ್ಟು ತೊಗೊಂಬಂದ್ರಂದ್ರೆ ಅದು ಜಿಗಟು ಇರ್ತೈತಿ ಏನಿಲ್ಲ ನನ್ಗೆ ಗೊತ್ತಿರಂಗಿಲ್ಲ. ನೀವು ಹೊಸ್ದಾಗಿ ಏನಾದರೂ ಫಸ್ಟ್ ಟೈಮ್ ಮಾಡೋರು ಇದ್ರಂದ್ರೆ ಜಿಗಟು ಜಾಸ್ತಿ ಹಾಕ್ಕೋಬೇಕು.
ಖಾರ ಹಚ್ಚೇನಿ. ಈಗಷ್ಟು ಹಚ್ಚಿದ್ಯಾ, ಮಸ್ತ್ ಆಗಿರ್ಬೋದು ಅಂತ ಅನ್ಕೋತೀನಿ. ಕಲರ್ ನೋಡ್ರಿ, ಕಲರ್ ಎಷ್ಟು ಬಂದಾವ. ಹೊರಗೆ ಏನು ರೊಟ್ಟಿ ಮಾಡಾಕತ್ತಿದ್ನಲ್ಲ, ರೊಟ್ಟಿ ಮತ್ತು ಅನ್ನ ಮಾಡಿ ನಮ್ಮ ಪಪ್ಪಿ ಒಂದು ಬೋಳಾಕತ್ತೈತೆ ಯಾಕಂದ್ರೆ ಯಾರೋ ಬಂದು ಹೊರಗೆ ನಾಷ್ಟ ಮಾಡ್ಕೊಂಡು ಹೋಗ್ಬೇಕಂತ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗ್ಯಾರ, ಕೆಲ್ಸದವ್ರು ಬಂದಾರ. ಅವರು ಈಗ ಹೇಳ ಟೈಮ 10:30 ಯಾಕೆ ಬಂದೈತಿ. 10 ಗಂಟೆಗೆ ಹೇಳಿದ್ರೆ ನಾನು ನೀರತಿ ಹಿಡಿಬೇಕೈತಲ್ಲ, ಹಂಗಾಗಿ ನೀರತಿ ಹಿಡಿದೆ. ಇನ್ನು ಅವಲಕ್ಕಿ ಹಿಟ್ಟು ಮಾಡ್ಕೊಂಡು ಹೋಗಿ ಕೊಟ್ಟು ಬರ್ಬೇಕು. ಯಾರು ಬಂದಾರ ನೋಡಿ ಬರ್ತೇನೆ ಹೊರಗೆ ಹೋಗಿ. ಅವಲಕ್ಕಿ ಮಾಡಕ್ಕೆ ಯಾರು ಬರ್ತಾರ? ಏ ಪಪ್ಪಿ, ಅವಲಕ್ಕಿ ಮಾಡ್ಕೊಂಡು ಅವಲಕ್ಕಿ ತಗೊಂಡು ಕಟ್ಕೊಂಡು ಹೋಗ್ಬೇಕು ನೋಡ್ರಿ. ಅವರು ಮುಂಜಾನೆ ಜಲ್ದಿನೂ ಹೇಳಿದ್ರೆ ಏನಾರು ಮಾಡ್ತಿದ್ದೆ. ನಾವು ಅವಲಕ್ಕಿ 5 ಮಂದಿ ಏನು 6 ಮಂದಿ ಇದಾರಂತ ಅಕ್ಕಾವು. ಚುರ್ಮರಿ ಖಾರ ಹಚ್ಚಿನಲ್ಲ, ಯಾಕಂದ್ರೆ ಅವಲಕ್ಕಿ ಸಹ ಇದ್ದಿದ್ಕ ಚುರ್ಮರಿ ಖಾರ ಹಚ್ಚಿನಿ. ಅವನ ಏನೋ ಕುಡಿಸಿ ತಿಂತಾರ, ಗೊತ್ತಿರಲಿಲ್ಲ ಮೊದಲು ಅವ್ರಿಗೆ ಮನ್ಯಾಗ ನಾಷ್ಟ ಮಾಡೋದಕ್ಕೈತೆ ಅಂತೇಳಿ. ಮತ್ತು ನನಗೂ ಗೊತ್ತಿರಲಿಲ್ಲ. ರೊಟ್ಟಿ ಮಾಡಿದ್ದೆ ನಾನು, ರೊಟ್ಟಿ ಮಾಡ್ಕೊಂಡು ಕುಂತಿದ್ದೆ. ಮತ್ತು ಈಗ 11 ಆಯ್ತು ನೋಡಿ ಟೈಮ್, ಲೇಟ್ ಆಯ್ತು. ನಾ ಕೇಳಿದ ಮುಂಜಾನೆ ಅವ್ರನ್ನ ಬೇಡ ಅಂತಂದ್ರೆ ಗೊತ್ತಲ್ರಿ ನಿಮ್ಗೆ ಯಾವಾಗಲೂ ನಮ್ಮ ಮನೆಯವ್ರ ಕೈ ಏನಂತ. ಈಗ ಒಳ್ಳೆ ನಾನು ಇದಕ್ಕನ ಹಾಕೋತೇನೆ, ಇದಕ್ಕೆ ಹಾಕ್ಕೊಂಡು ತೊಗೊಂಡು ಬಿದ್ದಿಗಿದ್ದಿತ್ತು. ಮತ್ತು ಅವಸರದಾಗ ನಾವು ಏನಾರ ಮಾಡಕ್ಕೆ ಹೋದ್ರೆ ಏನಾರ ಆಕೈತಿ. ನಾನು ಇದನ್ನು ಉಪ್ಪನ್ನು ನೋಡೋ ಹಂಗಿಲ್ಲ, ಸ್ವಲ್ಪ ಏನಾರು ಉಪ್ಪು ಕಡಿಮೆ ಆತೇನೋ ಅಂತ ಅನ್ಸಾಕತ್ತೈತೆ. ಯಾಕಂದ್ರೆ ಸಕ್ಕರೆ ಹಾಕಿರ್ತೇನಲ್ಲ, ಅವಲಕ್ಕಿಗೆ ಉಪ್ಪು ಕಡಿಮೆ ಆದ್ರೆ ತಿನ್ನಾಕ ಅಷ್ಟು ರುಚಿ ಆಗಂಗಿಲ್ಲ. ಮಸ್ತ್. ಈಗ ನಮ್ಮ ಮನೆಯವ್ರಿಗೆ ಮತ್ತು ನನಗೆ ಅಷ್ಟಾದ್ರೆ ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ತೀನಿ ನಾನು. ಮತ್ತು ಬೇರೆದಾರ ಹಿಂಗೆ ತಿನ್ನೋದಿತ್ತಂದ್ರೆ, ಯಾಕಂದ್ರೆ ಅವಲಕ್ಕಿ ಭಾಳ ಎಣ್ಣೆ ಕಡಿಮೆ ಆಗಬಾರ್ದು, ಎಣ್ಣೆ ಕಡಿಮೆ ಆದ್ರೆ ಅಷ್ಟು ರುಚಿ ಬರಂಗಿಲ್ಲ. ನಮ್ಗೆ ಯಾಕೋ ಹಂಗೆ ಅನ್ಸಾಕತ್ತೈತಿ. ಈಗ ಉಪ್ಪು ಹಾಕಿ ಸ್ವಲ್ಪ ಮ್ಯಾಗ ಮಿಕ್ಸ್ ಮಾಡೋದಷ್ಟೆ. ಒಬ್ಬೊಬ್ರು ಉಪ್ಪು ಭಾಳ ತಿಂತಾರೆ, ಒಬ್ಬೊಬ್ರು ಕಡಿಮೆ ತಿಂತಾರೆ. ನಮ್ಮ ಮನೆಯವ್ರಿಗೆ ಉಪ್ಪು ಭಾಳ ಬೇಕು, ಯಾಕಂದ್ರೆ ಚುರ್ಮರಿನೂ ತಿನ್ನಂಗಿಲ್ಲ, ನಾ ಅವಲಕ್ಕಿನೂ ತಿನ್ನಂಗಿಲ್ಲ, ಎರಡನ್ನೂ ಖಾರಪ್ಪ ನೋಡುವ ಹಾಗೆ ಇಲ್ಲ, ಅದೇ ಸಮಸ್ಯೆ. ನಮ್ಮ ಮೊಸರು ಇದ್ದಿದ್ದು ಮಜ್ಜಿಗೆ ಕಡೆಯಾಗಂತೆ ಹಾಕಿಟ್ಟೆ, ಒಂದು ರೌಂಡ್ ಕಡೆದಿಟ್ಟೇನಿ. ಬೆಣ್ಣೆ ತೆಗಿಬೇಕಾ, ಬೆಣ್ಣೆ ತೆಗ್ದಿಲ್ಲ, ಹಂಗಾಗಿ ಮಜ್ಜಿಗೆ ಏನಾರು ಒಯ್ತಿದ್ದೆ, ಅದನ್ನ ಒಯ್ಯಂಗಿಲ್ಲ ಈಗ.
ನಾ ಸುಳ್ಳ ಇದ್ರೊಳಗೆ ಹಾಕಿ ನೋಡ್ರಿ, ಇದು ಚೀಲದಾಗ ಹಿಡ್ಸೋದಿಲ್ಲ. ಡಬ್ಬಿ ಅಂದ್ರೆ ದೊಡ್ಡ ಡಬ್ಬಿ ಇಲ್ಲ. ಯೋಚನೆ ಮಾಡ್ತೀನಿ ರೀ, ಆಮ್ಯಾಗ ಸಿಗ್ತಾನೆ ನಮ್ಮ ಮತ್ತೆ. ಅದ ಬುಟ್ಟಿ ಒಳಗೆ ಇಟ್ಕೊಂಡು ಕಟ್ಕೊಂಡು ತೊಗೊಂಡು ಹೊಂಟು ನೋಡ್ರಿ ನಾನು. ಇನ್ನೂ ಬಾಣೆ ತಿಕ್ಕಿಲ್ಲ, ಪಲ್ಯ ಮಾಡಿಲ್ಲ, ಬಂದು ಮಾಡ್ಕೋತೇನೆ. ಮಾಡಾಕೈತೆ ನೋಡ್ರಿ ಇವತ್ತು ಸಣ್ಣಗೆ, ಭಾಳ ಏನಿಲ್ಲ. ಒಂದಿಟ್ಟು ಸೂರ್ಯದೇವನೂ ಅದಾನ, ಒಂದಿಟ್ಟು ಬಿಸಿಲು ಒಂದಿಟ್ಟು ಮಾಡ. ಇವತ್ತಿನ ವ್ಲಾಗ ಇವತ್ತಿನ ರುಟೀನ ಹೆಂಗೆ ಅನಿಸ್ತಂತ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅಲ್ಲಿ ಹೋಗಿ ಬಂದು ಜಳಕ ಆಗೈತೆ, ಸಾರಿ, ಹೋಗ್ಯಾನ ಬಾಂಡೆ ಪಲ್ಯ ಮಾಡೋದು. ನಾನು ಏನು ನಾಷ್ಟ ಮಾಡಿಲ್ಲ, ಪಲ್ಯ ಮಾಡಿ ಒಮ್ಮೆ ಊಟ ಮಾಡಿಬಿಡೋದು ನೋಡ್ರಿ. ಇಲ್ಲೇ ಕ್ರಷರ್ ಅಂತೆಲ್ಲ ಅದಾರಂತ, ಹಾಗಾಗಿ ನಂಗೂ ಸಮೀಪ ಇಲ್ಲೇ ಕೊಟ್ಟು ಬಂದ್ಬಿಡ್ತೇನೆ. ಯಪ್ಪ ಬಿಸಿಲು ಬಿತ್ತು ಮತ್ತು ಅನಾಹುತ ಬಿಸಿಲು ರೀ ನಮ್ಮ ಕಡೆ ಅಂದ್ರೂ ಭಾಳ ಅಂದ್ರೆ ಭಾಳ ಬಿಸಿಲು. ನಾನು ಅಲ್ಲಿ ಹೋಗಿ ಕೊಟ್ಟು ಆಮ್ಯಾಗ ಸಿಗ್ತೇನೆ. ನಮ್ಮ ಯಜಮಾನ್ರು ಬಂದರು ಬಂದರು. ಹಾಂ, ನಾ ಎದಕ್ಕೆ ಬರಲಿ? ಆಗ ಉಂಟುಂಟ್ಲೆ ಹೇಳ್ಬೇಕಿಲ್ಲ.
ಇರ್ಲಿ, ಈಗೇನು
ಟೈಮ್ ಆಗೈತಿ.
ಇಷ್ಟೊತ್ತಾಕತ್ತ ಅನ್ನೋದು ನಮ್ಮ ಕನಸ್ಕೊಂಡಿದ್ವಿ.
ಏನು ಮತ್ತು ಅವಲಕ್ಕಿ ಅವ, ಅವಲಕ್ಕಿ ಚುರ್ಮರಿ. ಎಷ್ಟು ಎಷ್ಟು ಮಂದಿ ಇದ್ದೀರಿ ನೀವು? ಅಕ್ಕ ಹೋಗ ಹಗರ ಐತಲ್ಲ ಅಂದ್ರೆ ಮತ್ತೆ ವಜ್ಜೆ ಇರ್ಬೇಕನದ. ಹಾಂ, ಯಾ ಕಟ್ಟಿಗೆ
ಬರ್ತೇನೆ ಅಲ್ತಾನ.
ಎಲ್ಲಿ ಮಟ್ಟ? ಹ್ಞೂ, ಅವ್ರಿಗೆ ನಾಷ್ಟ ಕೊಟ್ಟು ಬಂದು ಈಗ ಪಲ್ಯ ಒಗ್ಗರಣೆ ಕೊಡಾಕತ್ತೀನಿ ನೋಡ್ರಿ. ಕುದಿಸಿಟ್ಟಿದ್ ನೀನು, ಅವ್ರು ಬರ್ತಾರಂಗಾರ ಆಗ ಮಾಡಿದ್ರಾತಂತೇಳಿ. ಹುಳ್ಳಿಕಾಳು, ನಂಗೆ ಹುಳ್ಳಿಕಾಳು ಪಲ್ಯ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ತೊಳ್ದು ತೊಳೆದು ಇಟ್ಟಿರ್ತೇನೆ ಇಲ್ಲಿ ಹೊರಗೆ, ಮತ್ತು ಡಸ್ಟ್ ಬಿದ್ದು ಬಿದ್ದು ಹೆಂಗಾಗಿರ್ತದೆ. ಒಳಗೇನು ನೀರು ಹೋಗಂಗಿಲ್ಲ. ಮಳೆ ಆದ್ರೆ ಇಲ್ಲೇ ಇರ್ತಾವೆ, ಮಳೆ ಆದ್ರೆ ಏನು ತಕ್ಕೊಳಂಗಿಲ್ಲ, ಇಲ್ಲೇ ಇರ್ತಾವೆ. ಮುಂಜಾನೆ ಅಡುಗೆ ಮಾಡ್ತಿರ್ತೀನಲ್ಲ, ಅವು ಮತ್ತೆ ಒರೆಸೋದು ಒರೆಸಿ ತಕ್ಕೊಳ್ಳೋದು ನೋಡ್ರಿ. ಈ ಪಲ್ಯ ಮಾಡ್ಕೊಂಡು ಊಟ ಮಾಡ್ಬೇಕು, ಪಲ್ಯ ಮಾಡ್ಕೊಂಡು ಊಟ ಮಾಡಬೇಕು, ಊಟ ಮಾಡಿ ನಿದ್ದೆ ಮಾಡ್ಬೇಕು. ಕೆಲಸ ಭಾಳ ಐತಿ, ಸಿಕ್ಕಾಪಟ್ಟೆ ಕೆಲಸ ಐತಿ.
ಅಷ್ಟೇ ಹಾಕಿ ಬಂದಿರ್ಬೋದು. ಉಳ್ಳಾಗಡ್ಡಿ ಆಗ ಹೆರ್ಚಿಟ್ಟಿನಿ, ಜಿಗಟ್ ಹಾಕೋನಿಲ್ಲ ಅವಾಗ ಹಂಗಾರ ಹಿಟ್ಟು ನಾದಕೋಗ್ಬಾರ್ದು ಆಕ್ಕೈತೆ ಅಂತೇಳಿ. ಮತ್ತೆ ಇನ್ನೊಂದು ಬ್ಯಾಡ ಬೇಡ ಅಂತೇಳಿ ಅಂತ ಅನ್ಸ್ತ, ಹಾಗಾಗಿ ಬಿಟ್ಟೆ. ಈಗ ಮಾಡಾಕತ್ತೀನಿ ನೋಡ್ರಿ. ಚಮಚನ ಇಲ್ಲ, ಚಮಚನ ತಂದಿಲ್ಲ, ಎಲ್ಲ ಹೋದ ಒಳಗೆ ಇಟ್ಮೇಲೆ ಆಗಲ್ಲ ಐತಿ ಪೈಲೆ ಅನ್ನ ಮಾಡಿಟ್ಟೇನಿಲ್ಲ, ಅನ್ನದ ಬೋಗಣಿ ಮ್ಯಾಗ ಐತೆ. ಇದಕ್ಕೆ ಖಾರ ಮಸಾಲೆ ಕುಡಿಸ್ಬೇಕು, ಯಾವಾಗ ಕುಡಿಸ್ತೀನಿ ಗೊತ್ತಿಲ್ಲ. ಅಂದ್ರೆ ಎಲ್ಲ ಮಸಾಲೆ ಐತಿ ಇದ್ರೊಳಗೆ, ಕೊಬ್ಬರಿ, ಒಣ ಕೊಬ್ಬರಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕರಿಬೇವು, ಕೊತ್ತಂಬರಿ ಇಷ್ಟ ಕುಡ್ಸೋದು ಐತಿ. ನೋಡೋಣ್ರಿ ಯಾವ ದಿನ ಆಕೈತೆ ಅಂತೇಳಿ. ಟೊಮೆಟೊನು ಹಾಕಿಲ್ಲ ನಾನಿಲ್ಲೇ. ಹುಣಸೆ ಹುಳಿ ರಸ ಐತಂದ್ರೆ ಹುಣಸೆ ಹುಳಿ ರಸ ಹಾಕ್ತೇನೆ. ಈಗ ಇಲ್ಲಿ ಬೇಬಿ ಟೊಮೆಟೊ ಅದಲ್ಲ, ಅದು ಹಿಂಡಿ ರಸ ತಕೊಂಡು ಹಾಕ್ತೇನೆ. ಅದನ್ನು ಟೊಮೆಟೊ ಹಾಕಿ ಕೊಡು. ಇಷ್ಟು ನೋಡ್ರಿ, ಸಿಂಪಲ್ ಪಲ್ಯ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ ಅಂದ್ರೆ ಮುಗೀತು. ಊಟ ಮಾಡ್ಬೇಕಲ್ಲ, ಹಂಗಾಗಿ ಪಲ್ಯ ಮಾಡ್ಕೊಳಕಂತ ಬನ್ನಿ. ಇದು ಫಸ್ಟ್ ಉಪ್ಪು ಉಪ್ಪು ಇರಂಗಿಲ್ಲ, ಸಪ್ಪಿರ್ತದೆ. ಹಾಗಾಗಿ ಜಾಸ್ತಿ ಹಾಕ್ತೇನೇನೋ ಅಂತ ಅನಿಸ್ತೈತಿ. ಮತ್ತು ನಮ್ಮ ಮನೆಯವ್ರಿಗೆ ಉಪ್ಪು ಜಾಸ್ತಿನೇ ಬೇಕು ರೀ ಅವ್ರಿಗೆ. ಹ್ಞೂ, ಚರಿಗೆ ಒಳಗೆ ಸೋಸ್ತೀನಿ ನೋಡಿ ಇದನ್ನು. ಗಿಡದಾಗಿನ ಎಲೆ ಬಿದ್ದ ಬರ್ತೈತೆ ಬಂದಿದ್ದು. ಅಂದ್ರೆ ಊಟ ಆಗೈತಿಲ್ಲವ? ಆಕತ್ತ. ಯಜಮಾನ್ರು ಪಪ್ಪಾಯ ಹರಿದಿಟ್ಟಾರ. ಪಪ್ಪಾಯ ಏನು ಮಸ್ತ್ ಕಲರ್ ಬಂದ ನೋಡ್ರಿ, ಹಳದಿ. ಬರ್ರಿ ಪಪ್ಪಾಯ ತಿನ್ನೋಣಂತ.
ಚಾಕು ಇಲ್ಲೇ ಐತ್ನ?
ಅಲ್ಲಿ.
ಏನು ಪಪ್ಪಾಯ ಹಣ್ಣಪ್ಪ ಮಾವಿನ ಹಣ್ಣು.
ಎಷ್ಟು ಚಂದ ಕಲರ್ ಬಂದ ನೋಡು. ಹಣ್ಣು ಭಾಳ ರುಚಿ ಇರ್ಬೋದು ಇವು ಬಹುಶಃ.
ನೋಡ್ಕೋತ ನಿಂದ್ರಿ ನೀ, ನಾನು ಏನು ಮಾಡಿದೆ?
ಮತ್ತು ಕನಕಿ ಹಾಕೇನಿ, ಸಂಜೆ ಮುಂದೆ ಸಜ್ಜಿ ಮೇಲೆ ತೊಗೊಂಬಂದು ಹಾಕ್ತೇನೆ. ಮುಂಜಾನೆ 6 ಗಂಟೆಗೆ ಹೋದವ್ರು ಈಗ ಬಂದಾರ ನಮ್ಮ ಯಜಮಾನ್ರು. ನಿದ್ರು ಮುಂಜಾನೆ ಹೆಚ್ಚಿನ ಒಂದು ಲೀಟ್ರ್ ರುಚಿ ಇರ್ಬೇಕ ಬೇಡ.
ಮೊನ್ನೆ ಅವ್ರು ಹಂಗಾಗಿ ಬಿಡು.
ಏನೋ ಬಿಸಿಲುಗಾಯ ಅಂತ ಅನಿಸ್ತೈತೆ ಬಹುಶಃ. ಬರೀ ಪಪ್ಪಾಯ ತಿನ್ನೋಣಂತ. ನಾನು ಗೊಂಜಾಳ ತನಿ ಉದುರ್ಸಾಕತ್ತೇನಿ. ಮೊದಲಿನ ಕಾಲದಲ್ಲಿ ಹಿಂಗೆ ಉದುರಿಸ್ತಿದ್ದೆ. ಕಬ್ಬಿನೊಳಗೆ ಹಾಕಿದ್ಯಲ್ಲ ಇವು. ಇದೊಂದಿಟ್ಟು ತಪ್ಪಂದ್ರೆ ಇಲ್ಲಿ ಕೈ ಚುಚ್ಚು ಚಾನ್ಸಸ್ ಇರ್ತದೆ.
ಪಪ್ಪಾಳಿ ಹಣ್ಣು ಹೆಚ್ಚಿದಂಗೆ ಅಂತಾರಲ್ಲ, ಪಪ್ಪಾಳಿ ಹಣ್ಣು ಮಿದು ಭಾಳ ಹಚ್ಚ ತಗೋ ತಿನ್ಬಾ.
Thank you, thank you. Wow.
ಇವನ್ನ ಹಾಕ್ಬೇಕು ಬೀಜ.
ಹಾಂ.
ಇವನ್ನ ಹಾಕ್ಬೇಕು ಬೀಜ. ಅವು ಹೆಂಗದ ಆಮೇಲೆ ದೊಡ್ಡ ಕಾಯಿ ತಳಗ ಸಣ್ಣ ಗಿಡ.
ಯಾವ? ಅಷ್ಟೊಂದು ರುಚಿ ಇಲ್ಲ. ಬಿಸಿಲಿಗೆ. ನನ್ನ ಗಂಡ ಪಪ್ಪಾಯ ಹಣ್ಣು ಹೆಚ್ಚು ಕೊಡೋದು, ನಾ ತಿನ್ನೋದು.
ಅಂದ್ರೆ ಇವತ್ತು ಹರಿದಿಟ್ಟು ನಾಳೆ ತಿನ್ಬೇಕಾಯ್ತು.
ಇವತ್ತಿನ ಲಾಗ ನಾನು ಇಲ್ಲಿಗೆ ಮುಗಿಸ್ತೇನೆ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಪಪ್ಪಾಳಿ ಹಣ್ಣು ನಾವು ಅಂದ್ರೆ ಪಪ್ಪಾಳಿ ಹಣ್ಣು ತಿನ್ನೋದ್ರಿಂದ ಅಬಾರ್ಷನ್ ಆಕೈತೆ ಅಂಥೇಳಿ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಬಟ್ ಅದು ಹೀಟ್ ಜಾಸ್ತಿ ಅಲ್ಲ, ಹಾಗಾಗಿ ಕಾಯಿ ತಿನ್ನೋದ್ರಿಂದ ಪ್ರಾಬ್ಲಮ್ ಆಗ್ಬೋದು. ಬಟ್ ಹಣ್ಣು ತಿನ್ನೋದ್ರಿಂದ ಅಷ್ಟೊಂದು ಏನೂ ತೊಂದರೆ ಆಗಂಗಿಲ್ಲ.